ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಯಿತು, ರಾತ್ರಿ ಅಜ್ಜ ನಿದ್ರೆ ಮಾಡಬಾರ್ದು. ರಾತ್ರಿ ನಾವ್ಯಾಕೆ ಏನಾದರೂ ಸ್ಪೆಷಲ್ ಪ್ಲಾನ್ ಮಾಡಬಾರ್ದು ಅವ್ರಿಗೆ ನಿದ್ರೆ ಬಾರದ ಹಾಗೆ ಏನಾದರೂ ಮಾಡೋಕ್ಕೆ? ಏನಲ್ಲೋ, ಇದೆಲ್ಲ ಅವಶ್ಯಕತೆ ಇಲ್ಲ. ಆ ಮುಂಗೋಪಿ ಮುದ್ಕಪ್ಪನಿಗೆ ನಿದ್ರೆ ಬಂದಾಗ ಮುಖಕ್ಕೆ ನೀರು ಹಾಕೋಕೆ ಹೇಳೋಣ. ಬೇಕಿದ್ರೆ ಬಸವ ನೋಡ್ಕೋತಾನೆ, ಅಷ್ಟು ಸಾಕು. ಏನು ಸ್ಪೆಷಲ್ ಪ್ಲಾನ್ ಬೇಕಿಲ್ಲ ಎಂದ. ಸಿಟ್ಟು ಅವನಿಗೆ. ಅಲ್ಲಲ್ಲ, ಇರೋ ಥರ ಆ್ಯಕ್ಟಿಂಗ್. ಆಮೇಲೆ ಅವ್ನು ನಿದ್ದೆ ಮಾಡಿಬಿಡ್ಲಿ, ಅಜ್ಜನ ಮೈಗೆ ಮತ್ತೆ ಮೆಡಿಸಿನ್ ಮೈಗಿಡಿಯದೆ ತೊಂದರೆ ಆಗಲಿ. ಏನು ಲಕ್ಕಿ ನೀನು, ಏನಾದರೂ ಹೊಸ ಪ್ಲ್ಯಾನ್ ಮಾಡೋಣ ಬಿಡು, ನಾನೇ ಮಾಡ್ತೀನಿ ಎಂದು ಅಮ್ಮನ ಹುಡುಕಲು ನೋಡುವಾಗ, ವೈಫಿ ಇದೆಲ್ಲ ರಾಮಾಯಣ ಮಹಾಭಾರತ ಇದ್ದಿದ್ದೆ. ಹಳ್ಳಿ ಜನ ಹಾವನ್ನು ಕಚ್ಚಿಸ್ಕೊಳ್ಳೋದು, ಆಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋದು ಕಾಮನ್. ಅವ್ರಿಗೆ ನಿದ್ರೆ ಬಾರದ ಹಾಗೆ ಇರೋಕೆ ಹೇಳಿದ್ದೀವಿ ತಾನೆ, ಇರ್ತಾರೆ ಬಿಡು. ಏನೋ ಚೂರು ಏಜ್ ಆಯಿತು, ಅದಕ್ಕೆ ಇವತ್ತು ಸ್ವಲ್ಪ ರಿಸ್ಕ್ ಆಯಿತು ಎಂದ. ನಿದ್ರೆನ ತಡೆಯೋಕೆ ಕಷ್ಟನಪ್ಪ, ನಿಂಗೆ ಗೊತ್ತಾಗಲ್ಲ ಬಿಡು ಎಂದು ಹೋದಳು. ಹಾಗೆ ಹೋಗ್ತಿದ್ದವಳನ್ನು ನೋಡ್ತಾ, ನೀನು ಯಾಕೆ ವೈಫಿ ನಿಂದಲ್ಲದ ಫ್ಯಾಮಿಲಿ ಮೇಲೆ ಇಷ್ಟು ಕಾಳಜಿ ಮಾಡ್ತಿದ್ಯಾ ಮನಸ್ಸಲ್ಲೇ ಪ್ರಶ್ನಿಸಿಕೊಂಡ. ಅದಕ್ಕೆ ಉತ್ತರಿಸುವ ರೀತಿ, ಅವರು ನಮ್ಮಜ್ಜ, ನನ್ನ ಗಂಡನ ಅಪ್ಪನ ಅಪ್ಪ ಎಂದು ಯಾರೋ ನರ್ಸ್ ಒಬ್ಬಳಿಗೆ ಜೋರಾಗಿ ಉತ್ತರಿಸಿದ್ಲು. ಅವಳ ಆ ಉತ್ತರ ಕೇಳಿ ನನ್ನ ಪ್ರಶ್ನೆಗೆ ಉತ್ತರ ಇದೇನಾ ಎನ್ನುವ ಸಂಶಯದಲ್ಲಿ ಸುಮ್ಮನಾದ. ಎಲ್ಲ ದೇವಸ್ಥಾನದ ಸುತ್ತಾಟ ಮುಗ್ದಿತ್ತು. ಬೆಂಗಳೂರಿನತ್ತ ಮುಖ ಮಾಡಿದ್ರು ಆಕಾಶ್, ದಿಯಾ, ಶ್ರೀಕಂಠರವರು. ಅಂಕಲ್, ನೀವು ಈ ಟ್ರಿಪ್ನ ಮಿಸ್ ಮಾಡ್ಕೋತೀರಾ ಅಲ್ವಾ ಕೇಳುತ್ತಾ ಆಕಾಶ್ ಜೀಪ್ ಓಡಿಸುವಾಗ, ಹೌದು ಕಣಪ್ಪ, ಇದು ನನ್ನ ಬದುಕಿನ ಒಳ್ಳೆ ಟ್ರಿಪ್, ಈ ನೆನಪು ನನ್ನಿಂದ ಅಳಿಸೋದಿಲ್ಲ ಎಂದರು ಖುಷಿಯಲ್ಲಿ. ಅಂಕಲ್, ನಿಮಗೆ ಈ ಟ್ರಿಪ್ನಲ್ಲಿ ಏನಿಷ್ಟ ಆಯಿತು ಎಂದು ಕೇಳಿದಾಗ, ನಿನ್ನ ಕಂಪನಿ ಎಂದರು ಮತ್ತೆ ನಗುತ್ತಾ. ಅವರ ಉತ್ತರಕ್ಕೆ ದಿಯಾ ಯಾಕೋ ಆಕಾಶ್ನ ಗುರಾಯಿಸಿದ್ಲು, ನಂಬಿಕೆ ದ್ರೋಹಿ ಎಂದು. ಅಂಕಲ್, ನೀವು ಈ ದೇವಸ್ಥಾನದ ಸುತ್ತಾಟ ನನ್ನ ಜೊತೆ ಮಾಡೋಕ್ಕಿಷ್ಟ ಇಲ್ಲದೆ ಎಲ್ಲಿ ಅವತ್ತು ಬೈದು ಕಳಿಸ್ತೀರಾ ಅಂದ್ಕೊಂಡಿದ್ದೆ, ಬಟ್ ನೀವು ತುಂಬ ಫ್ರೆಂಡ್ಲಿ ಮತ್ತು ಸಖತ್ ಒಳ್ಳೆಯವರು ಎಂದ ಆಕಾಶ್ ಮಾತಿಗೆ ನಕ್ಕವರು, ನಮ್ಮ ಒಳ್ಳೆತನನ ನಿಮ್ಮ ಅಣ್ಣ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ ಅಲ್ವೇನಪ್ಪ ಎಂದರು. ಮನದಲ್ಲಿ ಚಾರು ನೆನಪಾಗಿದ್ಲು. ಅವನ ಸ್ವಭಾವ ಹಾಗೆ ಅಂಕಲ್, ಆದರೆ ಎಂದು ಆತ ಇನ್ನೇನೋ ಹೇಳೋ ಮುಂಚೆಯೇ, ಅದಕ್ಕೆ ನಾವೀಗ ಯಾರನ್ನೂ ನಂಬೋದಿಲ್ಲ, ಅದು ನಿಮ್ಮಣ್ಣ ಆದರೂ ಸರಿ ನೀನಾದರೂ ಸರಿ ನೇರವಾಗಿ ನುಡಿದಳು ದಿಯಾ. ಆ ಮಾತಿಗೆ ಶ್ರೀಕಂಠರವರು, ದಿಯಾ ಆ ರೀತಿ ಮಾತಾಡ್ಬೇಡಮ್ಮ, ಎಲ್ಲರೂ ಒಂದೇ ರೀತಿ ಇರ್ತಾರ, ಒಂದೇ ಮರದ ಬಳ್ಳಿ ಒಂದೇ ದಿಕ್ಕಲ್ಲಿ ಬೆಳಿಬೇಕು ಅನ್ನೋದು ಎಷ್ಟು ಸರಿ. ಆಕಾಶ್ ಸ್ವಭಾವಕ್ಕೂ ಆ ಲಕ್ಕಿ ಸ್ವಭಾವಕ್ಕೂ ವ್ಯತ್ಯಾಸ ಇದೆ ಎಂದು ಆಕಾಶ್ ಪರ ವಹಿಸಿದ್ರು. ಅಪ್ಪ, ಆ ಲಕ್ಕಿ ನೀನು ಅನ್ಕೊಂಡಷ್ಟು ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿ, ನನಗೆ ಈಗ ಯಾರ ಮೇಲೂ ನಂಬಿಕೆ ಇಲ್ಲ ಎಂದು ಎಡಕ್ಕೆ ಮುಖ ಮಾಡಿದ್ಲು. ಅವಳ ಮಾತನ್ನ ಕೇಳಿಸಿಕೊಂಡ ಆಕಾಶ್, ಇರ್ಲಿ ಬಿಡಿ ಅಂಕಲ್, ನನಗೇನು ಬೇಜಾರಿಲ್ಲ ಎಂದ.
ಆಕಾಶ್, ಅವಳ ಮಾತಿಗೆ ನಾನು ಕ್ಷಮೆ ಕೇಳ್ತೀನಿ ಎಂದು ಶ್ರೀಕಂಠ ಕೈ ಮುಗಿಯುವಾಗ, ಅಪ್ಪ ಸಾಕಪ್ಪ, ಈ ದ್ರೋಹಿ ಹತ್ರ ನೀವ್ಯಾಕೆ ಕೈ ಮುಗಿತೀರಾ ಎಂದು ಸಿಟ್ಟಾದಳು. ದಿಯಾ, ನಾಲ್ಗೆ ಉದ್ದ ಆಗ್ತಿದೆ, ಸುಮ್ಮನಿರು. ನಮ್ಮನ್ನ ಒಂದು ವಾರ ಜೊತೆಗಿದ್ದು ನೋಡ್ಕೊಂಡಿರೋ ಹುಡುಗನಿಗೆ ಕೃತಜ್ಞತೆ ಹೇಳೋದು ಬಿಟ್ಟು ಕೆಟ್ಟಾಗಿ ಅವಮಾನ ಮಾಡ್ತಿದ್ಯಾ ಎಂದು ಗದರಿ ಬಾಯಿ ಮುಚ್ಚಿದ್ರು. ಇರ್ಲಿ ಬಿಡಿ ಅಂಕಲ್ ಎಂದವನು ಮುಂದಿದ್ದ ಕನ್ನಡಿಯಲ್ಲಿ ಹಿಂದೆ ಕೂತಿದ್ದ ದಿಯಾ ಮುಖ ನೋಡಿ ಹೇಳಿದ. ಸಿಟ್ಟಲ್ಲಿ ಥೂ ಎಂದು ಉಗಿದು ಸುಮ್ಮನಾದಳು. ಅಮ್ಮು ಜೊತೆ ಸಂಜೆ ರಾತ್ರಿ ಜಾಗರಣೆ ಬಗ್ಗೆ ಹೇಳ್ತಾ ಇರುವಾಗ, ಅವಮಾನ ಮಾಡಿದ ಅಜ್ಜ ಅಜ್ಜಿ ಇಬ್ಬರ ಮೇಲೂ ಲಕ್ಕಿ ಅವರಿಗೆ ಕನಿಕರ ಇದೆ ಚಾರು ಎಂದಳು ಅಮ್ಮು. ಹೌದು, ಲಕ್ಕಿ ಬ್ಯಾಡ್ ಬಾಯ್ ಅಂತ ಸುಮ್ಮನೆ ಹೇಳ್ಕೊಂಡು ಓಡಾಡ್ತಾನೆ, ಅವನು ಕೆಟ್ಟವನಲ್ಲ ಎಂದಳು ಚಾರು. ಮತ್ತೆ ನೀನು ಯಾಕೆ ನೀನು ದಿಲ್ರುಬಾ ಅಂತ ಹೇಳಬಾರ್ದು? ಅಮ್ಮು ನೇರವಾಗಿ ಕೇಳಲು, ಅನ್ಸುತ್ತೆ ಹೇಳಬೇಕು ಅಂತ, ಅಕಸ್ಮಾತ್ ಹೇಳಿದ್ರೆ ಅವನು ಏನು ಮಾಡ್ತಾನೆ ಅನ್ನೋ ಅಂದಾಜು ಸಿಗ್ತಿಲ್ಲ, ನನಗೂ ಸತ್ಯ ಮುಚ್ಚಿಟ್ಟು ಬದುಕೋಕೆ ಕಷ್ಟ ಆಗ್ತಿದೆ ಎಂದಳು. ಒಳ್ಳೆ ಟೈಮ್, ನೀನು ದಿಲ್ರುಬಾ ಅಂತ ಹೇಳಿ ಮೂರನೇ ವ್ಯಕ್ತಿಯಿಂದ ಸತ್ಯ ಗೊತ್ತಾಗೋದು ತಪ್ಸು ಎಂದಾಗ, ಇವತ್ತು ನಡೆದ ಘಟನೆ ನೋಡಿದ್ರೆ ಲಕ್ಕಿ ಅವ್ನು ದಿಲ್ರುಬಾನು ಕ್ಷಮಿಸ್ಬೋದು ಅನಿಸುತ್ತೆ ಎಂದು ಆಲೋಚಿಸಿದ್ಲು. ಅವನು ಏನು ಮಾಡ್ತಾನೆ ವಿಚಾರ ತಿಳಿದ್ರೆ ಚಾರುಗೂ ಗೊತ್ತಿಲ್ಲ. ಸಂಜೆ ಅಜ್ಜನನ್ನ ಮನೆಗೆ ಕರ್ಕೊಂಡು ಬಂದಿದ್ರು. ಅಜ್ಜನಿಗೆ ಆ ದಿನ ಎಂದಿಗಿಂತ ಹೆಚ್ಚು ಕಣ್ಣೆಳೆಯುತ್ತಿತ್ತು. ಬಿಟ್ರೆ ಮಲ್ಗೋಣ ಅನಿಸ್ತಿತ್ತು. ಆದರೆ ಚಾರು ಬಿಡ್ತಾಳಾ? ಇಲ್ವಲ್ಲ. ಅವ್ರ ಮನೆ ಮುಂದಿದ್ದ ಆವರಣದಲ್ಲಿ ರಾತ್ರಿ ಹತ್ತು ಗಂಟೆಗೆ ಫೈರ್ ಕ್ಯಾಂಪ್ ಹಾಕುವ ಪ್ಲಾನ್ ಮಾಡಿದ್ಲು. ಚಳಿಗೆ ಬೆಂಕಿಯ ಕಾವು ತೆಗೆದುಕೊಳ್ತಾ ಊರಿನ ಜನರಿಗೆಲ್ಲ ಅಜ್ಜನ ನಿದ್ರೆ ಕೆಡಿಸುವ ಕಾರ್ಯಕ್ರಮ ಕೊಡಲು ತಿಳಿಸಿದ್ಲು. ಒಂದು ರೀತಿಯಲ್ಲಿ ಜಾಗರಣೆ ಮಾಡಲು ಇಡೀ ಊರಿಗೆ ಊರೇ ಸಜ್ಜಾಗಿತ್ತು. ಜಗನ್ನಾಥರ ನಿದ್ರೆ ಕೆಡಿಸಲು ಡೊಳ್ಳು ಕುಣಿತ, ಹುಲಿವೇಷ, ಸಂಗೀತ, ನೃತ್ಯ ಎಲ್ಲದಕ್ಕೂ ತಯಾರಿ ನಡೆಸಿದ್ಲು ಚಾರು. ಅದಲ್ಲದೆ ಅವಳ ಬಲಗೈ ಬಂಟಿ ಅಮ್ಮು ಇರುವಾಗ ಚಾರುಗೆ ನೂರಾನೆ ಬಲ ಬಂದಿತ್ತು. ಅದೇ ಕೆಲಸದಲ್ಲಿ ಸರಸರನೆ ಓಡಾಡ್ತಾ ಚಾರು ಎಡವಲಿ ಅಂತ ಹಾಕಿದ್ದ ಚಾಪೆನ ಎಡವಿ ಬೀಳ್ಬೇಕಿತ್ತು. ಅವಳ ಅಸುರ ಅದಾಗಲೇ ಅವಳನ್ನು ಸುರಕ್ಷಿಸಿ, ಏನ್ ವೈಫಿ ಜಾಗರಣೆ ಮಾಡೋಕೆ ಇಷ್ಟು ಹುಮ್ಮಸ್ಸು, ಜಾಗರಣೆ ಮಾಡೋಕೆ ತುಂಬ ಸಮಯ ಇದೆ ಎನ್ನುತ್ತಾ ಅವಳ ನಡು ಮೇಲಿನ ಹಿಡಿತ ಬಿಡಲು, ನನ್ನ ಕತೆ ಬಿಡು ಅಸುರ, ನೀನೇನು ನನಗೇನಾದರೂ ಆದರೆ ಅಂತಾನೆ ಹಿಂದೆ ಮುಂದೆ ಬರ್ತಿರ್ತೀಯಾ ಬೇಕೆಂದೇ ಉಬ್ಬು ಹಾರಿಸಿ ಕೇಳಿದ್ಲು. ಹೌದು ವೈಫಿ, ಯಾಕೆ ಗೊತ್ತಿಲ್ವಾ, ದಿಲ್ರುಬಾ ಸಿಗೋಕ್ಕೂ ಮುಂಚೆ ನೀನು ಸಿಕ್ಕಿದ್ರೆ ಪಕ್ಕ ನಾನು ನಿಂಗೆ ಬೀಳ್ತಿದ್ದೆ ಎಂದು ಕಣ್ಣು ಹೊಡೆಯಲು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಹ್ಮ್ ಈಗಲೂ ಟ್ರೈ ಮಾಡು ಅಸುರ ಎಂದಳು. ಅವಳ ಮಾತಿಗೆ ಕೊಂಚ ನಗುವ ಬೀಬಿ, ಆದರೆ ಏನು ಪ್ರಯೋಜನ ವೈಫಿ, ನಾನು ಸೋಲ್ಡ್ ಔಟ್ ಅಲ್ವಾ ಎಂದು ಕೈ ಹಿಡಿದು ಎಳೆದವ, ಲಕ್ಕಿಗೆ ಆಫರ್ ಕೊಡ್ತಿದ್ಯಾ ಅಂದರೆ ಲೈಟಾಗಿ ಬ್ಯಾಡ್ ಬಾಯ್ ಮೇಲೆ ಗುಡ್ ಗರ್ಲ್ಗೆ ಲವ್ ಆಗಿದೆ ಅನಿಸುತ್ತೆ, ಹೇಗೆ ಕೇಳಲು, ಅದೇನೋ ಗೊತ್ತಿಲ್ಲ ಅಸುರ, ಇತ್ತೀಚೆಗೆ ಏನೋ ಒಂಥರ ಅಂತೂ ಫೀಲ್ ಆಗ್ತಿದೆ, ಲವ್ ಆಗಿದೆ ಅಂತ ದಿಲ್ರುಬಾಗೆ ಕೈ ಕೊಡ್ತೀಯಾ ಅವನಂತೆ ಕೇಳುತ್ತಾ ಕಾಲರ್ ಹಿಡಿದು ಇನ್ನೊಂದಷ್ಟು ಹತ್ರ ಎಳ್ಕೊಂಡು, ಅಸುರ ಉತ್ತರ ಬೇಕು ನನಗೆ ಎಂದಾಗ, ನೀನು ಬರ್ತಾ ಬರ್ತಾ ಬ್ಯಾಡ್ ಗರ್ಲ್ ಆಗ್ತಿದ್ಯಾ ವೈಫಿ ಎಂದ. ಹಾಗೆ ನಕ್ಕಿ, ಬ್ಯಾಡ್ ಬಾಯ್ಗೆ ಬ್ಯಾಡ್ ಗರ್ಲ್ ತಾನೇ ಸರಿಯಾದ ಜೋಡಿ ಎಂದು ಅವನ ರೀತಿಲಿ ಕಣ್ಣು ಹೊಡೆದು ಹೋದ್ಲು. ಅವಳ ಮಾತಿಗೆ ಮಿಸ್ ಪ್ರಬಲೆ ವೆರಿ ಫನ್ನಿ ಎಂದ್ಕೊಂಡ. ಮನಸ್ಸಲ್ಲಿ ಅವನಿಗೆ ಜಾಗ ಕೊಟ್ಟಾಗಿದೆ ಅಲ್ವಾ, ಅದಕ್ಕೆ ಚಾರು ಹಸ್ರನ್ ಜೊತೆ ಬ್ಯಾಡ್ ಗರ್ಲ್ ಡ್ರಾಮಾ ಮಾಡ್ತಿರೋದು. ಎಲ್ಲ ನೋಡ್ತಿದ್ದ ಶರ್ಮಿಳಾ, ಲೇ ಸಾನ್ವಿ ನೋಡೆ ನೋಡು, ಆ ಚಾರು ನಿನ್ನ ಅಜ್ಜನ್ನ ಹೇಗೆಲ್ಲ ಹಳ್ಳಕ್ಕೆ ಬೀಳಿಸ್ಕೊಳ್ಳೋ ಉಪಾಯ ಮಾಡ್ತಿದ್ದಾಳೆ ಅಂತ. ಆ ಅಜ್ಜಿ ಮತ್ತು ಆ ಮೊಮ್ಮಗ ಮಾತಾಡಿದ್ದು ಆಯಿತು, ಅಮ್ಮ ಇವಳನ್ನು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡೋದು ಬಾಕಿ ಎನ್ನಲು, ಅಮ್ಮ ಈಗ ಏನಮ್ಮ ಮಾಡೋದು, ಅಜ್ಜ ಕೂಡ ಅವಳ ಪರವಾಗಿಬಿಟ್ರೆ? ಸಾನ್ವಿ ಭಯದಲ್ಲಿ ಕೇಳುವಾಗ, ಏನು ಮಾಡಿದ್ರೆ ಅವಳನ್ನು ಈ ಊರಿಂದ ದೂರ ಆಗ್ತಾರೆ ಅನ್ನೋದು ತಿಳಿಬೇಕು ಎಂದು ಆಲೋಚಿಸುತ್ತಾಳೆ ಶರ್ಮಿಳಾ. ಅದೇ ಸಮಯಕ್ಕೆ ಬರುವ ಸಂತೋಷ್, ಈಗ ನಾನು ಹೇಳೋ ಸತ್ಯ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ ಎಂದ. ಅವನತ್ತ ನೋಡಿ, ಏನದು ಕೇಳಲು, ಆ ಚಾರು ಬೇರೆ ಯಾರೂ ಅಲ್ಲ, ದಚ್ಚು ಲಕ್ಕಿಯಾಗಿ ಬದಲಾಗೋಕೆ ಕಾರಣ ಆಗಿರೋ ದಿಲ್ರುಬಾ ಎಂದು ವಿವರಣೆ ಕೊಟ್ಟನು. ಕೇಳಿದ ಅಮ್ಮ ಮಗಳು ಬಾಯಿ ಮೇಲೆ ಬೆರಳಿಟ್ಟು ಹೌದಾ ಎಂದಾಗ, ಹೌದು, ಲಕ್ಕಿ ಹುಡುಕ್ತಿರೋ ದಿಲ್ರುಬಾ ಇವಳೆ ಅಂತ ಗೊತ್ತಾದರೆ ಅವನು ಅವಳನ್ನು ಏನು ಮಾಡ್ತಾನೆ ಅಂತ ಅಂದಾಜೆ ಸಿಗ್ತಿಲ್ಲ ಎನ್ನಲು, ಇನ್ನೇನು ಮಾಡ್ತಾನೆ, ಅವಳನ್ನು ದೂರ ಮಾಡ್ತಾನೆ ಎಂದಳು ಸಾನ್ವಿ. ನಿನ್ನ ತಲೆ, ಆ ವಿಚಾರವನ್ನು ನಾವು ಬಯಲು ಮಾಡಿದ್ರೆ ಒಂದು ಅವನು ಅವಳನ್ನು ದ್ವೇಷ ಮಾಡ್ಬೋದು, ಆದರೆ ಯಾವತ್ತೂ ಲಕ್ಕಿ ಚಾರುವಿಂದ ದೂರ ಆಗಲ್ಲ. ಅದಕ್ಕೆ ನಾವು ದಿಲ್ರುಬಾ ಚಾರು ಅನ್ನೋ ಸತ್ಯವನ್ನು ಲಕ್ಕಿಗೆ ಗೊತ್ತಾಗಿಸ್ದೆ ಚಾರು ಅವನಿಂದ ದೂರ ಮಾಡಬೇಕು ಎಂದು ತನ್ನ ಆಲೋಚನೆಯಲ್ಲಿ ತೋಚಿದ್ದು ಹೇಳಿದಾಗ, ಹೌದು, ಆಗ ಚಾರು ನಿನಗೆ, ಲಕ್ಕಿ ನನ್ನ ಮಗಳಿಗೆ ಎಂದು ನಕ್ಕ ಶರ್ಮಿಳಾ, ಆದರೆ ಇದೆಲ್ಲ ಮಾಡೋದಾದರೂ ಹೇಗೆ ಎಂದು ಕೇಳಲು, ಅದಕ್ಕಿರೋದು ಒಂದೇ ಮಾರ್ಗ, ಚಾರು ತಂಗಿ ದಿಯಾ ಎಂದ. ಮತ್ತೆ ದಿಯಾನ ಇಟ್ಕೊಂಡು ಏನು ಮಾಡಬಹುದು ಈ ಸಂತು? ಏನಾದರೂ ಮಾಡಲಿ, ಈ ಸತಿ ಎಡವಟ್ಟು ಪಕ್ಕ. ಏನು ಹೇಳಿ, ನಾಡಿದ್ದು ಫುಲ್ ಎಂಟರ್ಟೈನ್ಮೆಂಟ್ ಇದೆ, ಮಿಸ್ ಮಾಡ್ಕೋಬೇಡಿ. ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.